ಎಲ್ಲರಿಗೂ ನಮಸ್ಕಾರ, welcome to my channel Sowmya Rudresh vlogs. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಇನ್ನೇನು ಬೇಸಿಗೆ ಕಾಲ ಶುರುವಾಗಿದೆ. ತುಂಬಾ ಬಿಸಿಲಿದೆ ಹೊರಗಡೆ. ಎಷ್ಟು ಬಿಸಿಲು ಅಂದ್ರೆ ಮಧ್ಯಾಹ್ನ ಹೊರಗಡೆ ಬಿಸಿಲಲ್ಲಿ ಹೋಗಕ್ಕಾಗೋದಿಲ್ಲ, ಅಷ್ಟು ಬಿಸಿಲಿದೆ. ಈ ಒಂದು ಸಮ್ಮರಲ್ಲಿ, ಬೇಸಿಗೆ ಕಾಲದಲ್ಲಿ ನಾವು ಯಾವೆಲ್ಲ ಆಹಾರಗಳನ್ನ ಹೆಚ್ಚಾಗಿ ಬಳಸಬೇಕು, ಹಾಗೆ ಯಾವ ಕೆಲವೊಂದಷ್ಟು ಆಹಾರಗಳನ್ನ ನಾವು ತ್ಯಜಿಸಿದ್ರೇನೆ ಒಳ್ಳೇದು ಬೇಸಿಗೆ ಕಾಲದಲ್ಲಿ. ಉದಾಹರಣೆಗೆ ಕಾಫಿ, ಟೀ ಇಂಥದ್ದೆಲ್ಲ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ ಬೇಸಿಗೆ ಕಾಲದಲ್ಲಿ. ಹಣ್ಣು ಹಾಗೆ ಹೆಚ್ಚಾಗಿ ನೀರನ್ನ ಕುಡಿಬೇಕು. ಕೆಲವೊಂದಷ್ಟು ಏನೇನೆಲ್ಲ ಬಳಸಬೇಕು ಬೇಸಿಗೆ ಕಾಲದಲ್ಲಿ. ಕೆಲವರಿಗೆ ತುಂಬಾ ಹೀಟ್ ಆಗ್ತಾ ಇರುತ್ತೆ. ಈಗ ಅದರಲ್ಲೂ ಸಮ್ಮರಲ್ಲಿ ಪಿಂಪಲ್ಸ್ ಎಲ್ಲ ಜಾಸ್ತಿ, ಹೀಟಿಗೆ ಉಷ್ಣಕ್ಕೆ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನಾವು ನಮ್ಮ ದಿನನಿತ್ಯದ ಆಹಾರದಲ್ಲಿ ನಾವೇನೆಲ್ಲ ಜಾಸ್ತಿ ಬಳಕೆ ಮಾಡಬೇಕು, ಯಾವ ಆಹಾರಗಳನ್ನ ತ್ಯಜಿಸ್ಬೇಕು ಅಂತ ಅನ್ನೋದನ್ನ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಪ್ಲೀಸ್ ವಿಡಿಯೋ ಫುಲ್ ನೋಡಿ, ಹಾಗೆ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ಈ ಬೇಸಿಗೆ ಕಾಲದಲ್ಲಿ ನೀರಿನಂಶ ಹೆಚ್ಚಾಗಿರುವಂತಹ ಹಣ್ಣುಗಳನ್ನು ಸೇವಿಸೋದು ಬಹಳ ಮುಖ್ಯ. ಅದರಲ್ಲಿ the best ಅಂದರೆ ಕಲ್ಲಂಗಡಿ ಹಣ್ಣು. ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಬೇಸಿಗೆ ಕಾಲದಲ್ಲಿ ನಾವು ಹೆಚ್ಚಾಗಿ ನೀರನ್ನು ಸೇವಿಸಬೇಕಾಗುತ್ತೆ. ಹೌದು, ನಮ್ಮ ಬಾಡಿ ಡಿಹೈಡ್ರೇಟ್ ಆದರೆ ತುಂಬ ಜನಕ್ಕೆ ಏನಾಗುತ್ತಪ್ಪ ಅಂದರೆ ಸುಸ್ತಾಗುತ್ತೆ. ಹೌದು, ಸಾಮಾನ್ಯ ಚೆನ್ನಾಗಿರುವಂಥ ಮನುಷ್ಯರಿಗೇ ಬೇಸಿಗೆನಲ್ಲಿ ಸುಸ್ತಾಗುತ್ತೆ. ಸ್ವಲ್ಪ ಇನ್ನು ಸ್ವಲ್ಪ ಹುಷಾರಿಲ್ದವ್ರಿಗಂತೂ ಬೇಸಿಗೆನಲ್ಲಿ ತಡ್ಕೊಳ್ಳೋಕ್ಕೆ ಆಗಲ್ಲ ಕೆಲವರಿಗೆ. ಹಾಗೆ ತುಂಬ ಟ್ಯಾಬ್ಲೆಟ್ ತೊಗೊಳ್ತಿರೋರ್ಗಂತೂ ಹೀಟ್ ಜಾಸ್ತಿ ಆಗುತ್ತೆ. ಹೊರಗಡೆ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಬಾಡಿ ಕೂಡ ತುಂಬ ಹೀಟ್ ಆಗುತ್ತೆ. ಹಾಗಾಗಿ ನಾವು ಅತಿ ಹೆಚ್ಚಾಗಿ ನೀರನ್ನು ಸೇವಿಸಲೇಬೇಕು ಬೇಸಿಗೆನಲ್ಲಿ. ಹೊರಗಡೆ ಹೋಗಿ ಬಂದರೆ ಪ್ರತಿ 2 ಗಂಟೆಗೊಮ್ಮೆ ನಾವು ನೀರನ್ನ ಸೇವಿಸಲೇಬೇಕಾಗುತ್ತೆ ಬೇಸಿಗೆನಲ್ಲಿ. ಅದ್ರ ಜೊತೆಗೆ ನಾವು ಏನಪ್ಪ ಅಂದರೆ ನೀರನ್ನ ಹೆಚ್ಚಾಗಿ ಕುಡಿಯೋದ್ರಿಂದ ನಮ್ಮ ಒಂದು ಬಾಡಿ ತಂಪಾಗುತ್ತೆ. ಡಿಹೈಡ್ರೇಟ್ ಆಗೋದನ್ನು ನಾವು ತಪ್ಪಿಸ್ಬೋದು. ಈ ತಲೆ ಸುತ್ತು, ಡಿಹೈಡ್ರೇಟ್ ಆದರೆ ಏನಾಗುತ್ತಪ್ಪ ಅಂದರೆ ತಲೆ ಸುತ್ತು, ತಲೆನೋವು, ತುಂಬ ಜನಕ್ಕೆ ಸುಸ್ತಾಗುವಂಥದ್ದು, ಈ ಥರ ಪ್ರಾಬ್ಲಮ್ಸ್ ಶುರುವಾಗುತ್ತೆ. ಹಾಗಾಗಿ ಜಾಸ್ತಿ ನೀರನ್ನ ಕುಡಿಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಹಣ್ಣುಗಳಲ್ಲಿ ನೀರಿನಂಶ ಹೆಚ್ಚಾಗಿರುವಂತಹ ಹಣ್ಣುಗಳನ್ನು ಸೇವಿಸೋದು ಬಹಳ ಮುಖ್ಯ ಈ ಬೇಸಿಗೆ ಕಾಲದಲ್ಲಿ. ಅದರಲ್ಲಿ the best ಹಣ್ಣು ಅಂತ ಹೇಳಿದ್ರೆ ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್. ಇದು 90%, ಈ ಹಣ್ಣಲ್ಲಿ 90% ನೀರಿನ ಅಂಶ ಇದೆ.
ಆನ್ ಮಾಡಿ ವಿಡಿಯೋ.
ಹಾಗಾಗಿ ಅತಿ ಹೆಚ್ಚಾಗಿ ನಾವು ಒಂದು ನೀರಿನಂಶ ಒಳಗೊಂಡಿರೋದ್ರಿಂದ ಈ ಕಲ್ಲಂಗಡಿ ಹಣ್ಣು ನಾವು ಈ ಸಮ್ಮರಲ್ಲಿ ಈ ಒಂದು ಹಣ್ಣನ್ನು ಸೇವಿಸಿದ್ರೆ ನಾವು ನಮ್ಮ ಬಾಡಿನ ತಂಪಾಗಿಡ್ಲಿಕ್ಕೂ ಕೂಡ ತುಂಬ ಸಹಾಯಕಾರಿ. ಅಷ್ಟೇ ಪೋಷಕಾಂಶಗಳನ್ನು ಒಳಗೊಂಡಂತಹ ಹಣ್ಣು ಅಂತಲೇ ಹೇಳ್ಬೋದು. ನಾವು ಹಾಗೇನೂ ಕೂಡ ತಿನ್ಬೋದು. ಹಾಗೆ ಜ್ಯೂಸ್ ಮಾಡ್ಕೊಂಡು, ನಮಗೆ ಹಣ್ಣೆಲ್ಲ ತಿನ್ನೋಕ್ಕಾಗಲ್ಲಪ್ಪ ಅನ್ನೋರು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬಹುದು.
ತಗೊಳ್ಳ.
ಆದಷ್ಟು ಒಂದು ಏನಪ್ಪ ಅಂದರೆ ಆದಷ್ಟು ಶುಗರ್ನ ಅವಾಯ್ಡ್ ಮಾಡಿ. ಶುಗರ್ನ ಹಾಕದೆ ಹೋದ್ರೇ ತುಂಬಾ ಒಳ್ಳೆಯದು. ಕೆಲವರು ಕೂಲ್ ಡ್ರಿಂಕ್ಸ್ ಅಂತೇಳಿ ಸಮ್ಮರಲ್ಲಿ ಶುಗರ್ ಹೆಚ್ಚಾಗಿರುವಂತಹ ಕೂಲ್ ಡ್ರಿಂಕ್ಸ್ನ ಮಾತ್ರ ಸೇವನೆ ಮಾಡಲಿಕ್ಕೆ ಹೋಗ್ಬಿಡಿ, ತುಂಬ ಅಪಾಯಕಾರಿ. ಹಾಗಾಗಿ ಹಣ್ಣನ್ನು ಹಾಗೆ ತಿಂದರೆ ತುಂಬ ಒಳ್ಳೆಯದು. ತಿನ್ನೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಅದಕ್ಕೆ ಕಪ್ಪುಪ್ಪು ಅಥವಾ ಸ್ವಲ್ಪ ಪೆಪ್ಪರು, ಅಥವಾ ಪೆಪ್ಪರ್ ಅಂದರೆ ಕೆಲವ್ರಿಗೆ ಹೀಟ್ ಆಗ್ಬೋದು, ಹಾಗೆ ಸ್ವಲ್ಪ ಅದಕ್ಕೆ ಪಿಂಕ್ ಸಾಲ್ಟ್, ನಾವೀಗೆಲ್ಲ ವೈಟ್ ಉಪ್ಪನ್ನ ಕಡಿಮೆ ಮಾಡಿ ಪಿಂಕ್ ಸಾಲ್ಟಿಗೆ ಸ್ವಲ್ಪ ಬದಲಾಗಿದ್ದೀವಿ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿದ್ರೆ ತುಂಬ ತುಂಬ ಒಳ್ಳೆಯದು ಈ ಬೇಸಿಗೆ ಕಾಲದಲ್ಲಿ. ಈ ಕಲ್ಲಂಗಡಿ ಹಣ್ಣು the best ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ವಾಟರ್ ಮೆಲನ್ ಆಯಿತು. ಈಗ ಮಸ್ಕ್ ಮೆಲನು ಕೂಡ ನೀವು ಈ ಬೇಸಿಗೆ ಕಾಲದಲ್ಲಿ ತುಂಬ ತಂಪಾಗಿಡುತ್ತೆ ನಮ್ಮ ದೇಹವನ್ನು, ಡಿಹೈಡ್ರೇಟ್ ಆಗೋದನ್ನು ತಪ್ಪಿಸುತ್ತೆ. ಊಟ ಮಾಡೋಕ್ಕಾಗೋದೇ ಇಲ್ಲ ಕೆಲವರಿಗೆ ಈ ಬೇಸಿಗೆನಲ್ಲಿ, ಅಂಥವರು ಈ ಥರ ಸ್ಮೂತಿಗಳನ್ನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸು ದೇಹನ ತಂಪುಗೊಳಿಸಲಿಕ್ಕೆ ಒಂದು ಉತ್ತಮ the best ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ನೀರಲ್ಲಿ ಹಾಕ್ಕೊಂಡು ರಾತ್ರಿ ನೆನೆ ಇಟ್ಟು ಕುಡಿಯೋದಾಯಿತು, ಅಥವಾ ಜ್ಯೂಸ್ಗಳಿಗೆ ಹಾಕ್ಕೊಂಡು ಕುಡಿಯೋದಾಯಿತು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ನಮಗೆ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಹಣ್ಣು ತರಕಾರಿಗಳನ್ನು ಹೆಚ್ಚಾಗಿ ಬಳಸಬೇಕು. ಅದರಲ್ಲೂ ನೀರಿನ ಅಂಶ ಜಾಸ್ತಿ ಇರುವಂತಹ ಹಣ್ಣು ತರಕಾರಿಗಳನ್ನು ಬಳಸೋದು ಈ ಒಂದು ಬೇಸಿಗೆ ಕಾಲದಲ್ಲಿ ತುಂಬಾ ಒಳ್ಳೆಯದು. ನಮ್ಮ ಬಾಡಿಯನ್ನು ತಂಪಾಗಿಡಲಿಕ್ಕೆ ತುಂಬ ಸಹಕಾರಿಯಾಗಿದೆ. ಮಸ್ಕ್ ಮೆಲಾನು, ವಾಟರ್ ಮೆಲಾನು, ಹಾಗೆ ಮಾವು ಈ ಸೀಸನಲ್ಲಿ ಸಿಗುವಂತಹ ಹಣ್ಣುಗಳು ಹೆಚ್ಚು ಹೆಚ್ಚಾಗಿ ನಾವು ಹಣ್ಣು ತರಕಾರಿಗಳನ್ನು ಬಳಸಬೇಕಾಗುತ್ತೆ. ಅದೇ ರೀತಿಯಾಗಿ ಮೊಳಕೆ ಬರಿಸಿದ ಕಾಳುಗಳು, ಮೊಳಕೆ ಬರಿಸಿದ ಕಾಳುಗಳು ಅಲ್ಲಿ ಪ್ರೋಟೀನ್ ರಿಚ್ ಆಗಿರುತ್ತೆ. ಅದರಲ್ಲೂ ಮೊಳಕೆ ಬರಿಸಿದ ಹೆಸರು ಕಾಳಲ್ಲಿ ತುಂಬ ಪ್ರೋಟೀನ್ ಅಂಶ ಇದ್ದು ನಮ್ಮ ದೇಹವನ್ನು ತಂಪಾಗಿಡಲಿಕ್ಕೆ ಇದು ಒಂದು ಸಹಾಯಕಾರಿ. ಹೆಚ್ಚು ಹೆಚ್ಚು ಹೆಸರು ಕಾಳನ್ನ ಬಳಸಿ ಹೆಸರು ಕಾಳನ್ನ ದೋಸೆ ಕೂಡ ಮಾಡಿಕೊಂಡು ನೀವು ತಿನ್ಬೋದು. ಹಾಗೆ ಕೆಲವೊಂದಷ್ಟು ಮಿಲ್ಕ್ ಶೇಕ್ಗಳನ್ನ, ಹಣ್ಣಿನ ಮಿಲ್ಕ್ ಶೇಕ್ಗಳನ್ನ, ಹಾಗೆ ಸಬ್ಜಾ ಸೀಡ್ಸ್ನ ಉಪಯೋಗಿಸುವಂಥದ್ದು, ಈ ಥರದ್ದೆಲ್ಲ ನಾವು ರೆಸಿಪೀಸ್ನ ಮಾಡ್ಕೊಂಡು ತಿನ್ನೋದ್ರಿಂದ ಕೂಡ ನಮ್ಮ ದೇಹವನ್ನು ನಾವು ತಂಪಾಗಿಡ್ಬೋದು ಈ ಬೇಸಿಗೆನಲ್ಲಿ. ಅದಾದ ನಂತರ ತರಕಾರಿಗಳಿಗೆ ಬಂದರೆ ಸೌತೆಕಾಯಿ ತುಂಬ ಒಳ್ಳೆಯ ಹೆಚ್ಚಿನ ನೀರಿನಂಶ ಒಳಗೊಂಡಿರುವಂತಹ ತರಕಾರಿ ಅಂತ ಹೇಳ್ಬೋದು. ಹಾಗಾಗಿ ಈ ಸೌತೆಕಾಯಿನ ಹೆಚ್ಚಾಗಿ ಬಳಸೋದ್ರಿಂದ ಕೂಡ ನಮ್ಮ ದೇಹಕ್ಕೆ ತುಂಬ ಲಾಭಗಳಿದ್ದಾವೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸಿದ್ದೀನಿ. Thank you for watching my channel. Next ವಿಡಿಯೋದಲ್ಲಿ ಸಿಗ್ತೀನಿ. Thank you.